ಸಮೀರ್ ಅವರು ಅರೆಸ್ಟ್ ಆದ್ರ, ಅವ್ರ ಕಂಪ್ಲೇಂಟ್ ಆಗಿದೆಯಂತೆ, ನಿಜನಾ ಸುಳ್ಳ ಏನು ಅಂತ ಎಲ್ಲ ತಿಳಿಯೋಣ ಬನ್ನಿ. ಸೌಜನ್ಯ ಅವರ ಕೇಸು ಏನ ವಿಡಿಯೋ ವೈರಲ್ ಆಗ್ತಿದೆ, ಟ್ರೆಂಡಿಂಗ್ ಅಲ್ಲಿ ಇದೆ. ಟ್ರೆಂಡಿಂಗ್ ಅಲ್ಲಿ ಇರೋ ತನಕ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ Justice for Soujanya ಅನ್ಕೊಂಡು ಇರೋದಲ್ಲ, ಸರಿನಾ? ಖರ್ಚಿಗೆ ಕಾಸು ಮಾಡ್ಕೊಳ್ಳೋ ಅಂತ ಗ್ಯಾಂಬ್ಲಿಂಗ್ ಪ್ರಮೋಟ್ ಮಾಡುವ ಒಬ್ಬ ವ್ಯಕ್ತಿ.
ಸದ್ಯ ಈಗ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಹಾಯ್ ಹಲೋ ನಮಸ್ಕಾರ ಕರುನಾಡು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ತಗೊಂಡ್ರೆ ಈಗ ಯಾವ ಸುದ್ದಿ ಟ್ರೆಂಡಿಂಗ್ ಅಲ್ಲಿ ಓಡ್ತಿದೆ ಅಂತ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. sameer MD ಅವರು ಮಾಡಿದಂತ ಆ ಒಂದು ವಿಡಿಯೋ ಯಾಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ? ಯಾಕಂದ್ರೆ 15 ವರ್ಷ ಆಗಿದ್ರೂ ಸಹ ಹೆಣ್ಣು ಮಗು ಸೌಜನ್ಯ ಅವರಿಗೆ ಇನ್ನೂ ಜಸ್ಟಿಸ್ ಸಿಕ್ಕಿಲ್ಲ, ಸಿಗೋದು ಇಲ್ಲ ಅನ್ಸತ್ತೆ. ಯಾಕಂದ್ರೆ ಕೋರ್ಟ್ ಅಲ್ಲಿ ಆಲ್ರೆಡಿ ಪ್ರೂವ್ ಆಗಿದೆ, ಯಾವುದೇ ಪ್ರಾಪರ್ ಎವಿಡೆನ್ಸ್ ಇಲ್ಲದೆ ಇರೋ ಕಾರಣಕ್ಕೆ ನಿಜವಾದ ಅಪರಾಧಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಆದ್ರೆ ಇದರಲ್ಲಿ ಒಬ್ಬನ್ನ ಕರ್ಕೊಂಡ್ಬಂದು ಫಿಟ್ ಮಾಡ್ತಾರೆ ಈ ಕೇಸಲ್ಲಿ, ಬಟ್ ಅವರು ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ನಿರಪರಾಧಿ ಅಂತ ಪ್ರೂವ್ ಆದ್ರೆ ಏನು ಯೂಸ್ ಇಲ್ಲ, ಯಾಕಂದ್ರೆ ಅವರು 10 ವರ್ಷ ಜೈಲಲ್ಲಿ ನರಕ ಯಾತನೆ ಅನುಭವಿಸಿರ್ತಾರೆ ಇಬ್ರು. ಆದ್ರೆ ಈ ಸೌಜನ್ಯ ಅವರ ಕೇಸಲ್ಲಿ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನನಗಂತೂ. ಬಟ್ ಅದ್ರ ಬಗ್ಗೆ ತುಂಬಾ ಜನರಿಗೆ ಆ ಒಂದು ವಿಡಿಯೋ ಇಂದ ರೀಚ್ ಆಗಿದೆ. ಹತ್ತತ್ರ 1 ಕೋಟಿಯಷ್ಟು ಜನ ನೋಡಿದ್ದಾರೆ ಗುರು, 10M+ views. So ಇದರಿಂದ ಜನಕ್ಕೆ ಏನ್ ವಿಚಾರ ಅಂತ ಆಲ್ರೆಡಿ ತಲುಪಿರುತ್ತೆ. ಮತ್ತೆ ಸ್ವಲ್ಪ ಜನ ಅನ್ಕೊಂಡಿದ್ರೆ ಆ ವಿಡಿಯೋ ಡಿಲೀಟ್ ಆಗಿದೆ, ಯಾರೋ ಎದುರಿಸಿ ಡಿಲೀಟ್ ಮಾಡಿಸಿದ್ದಾರೆ, ಆಮೇಲೆ ಮತ್ತೆ ರೀ ಅಪ್ಲೋಡ್ ಮಾಡಿದ್ದಾರೆ ಅಂತ. ಬಟ್ ಅದೆಲ್ಲ ವಿಷಯ, ಅದು ಪ್ರೈವೇಟ್ ಹಾಕಿ ಅದಾದ್ಮೇಲೆ ಪಬ್ಲಿಕ್ ಮಾಡಿರೋದು. ಯೂಟ್ಯೂಬ್ ಅಲ್ಲಿ 3 ಆಪ್ಷನ್ ಇರುತ್ತೆ, ಪಬ್ಲಿಕ್, ಅನ್ಲಿಸ್ಟೆಡ್, ಪ್ರೈವೇಟ್ ಅಂತ. ಇದೊಂದು ತಲೆಲಿರ್ಲಿ ಆಯ್ತಾ. ಮತ್ತೆ ಪ್ರೈವೇಟ್ ಯಾಕೆ ಮಾಡಿದ್ರು? ಬೆದರಿಕೆ ಬಂದಿರ್ಬೋದೇನೋ, ಅದಕ್ಕೋಸ್ಕರ ಅವರು ಪ್ರೈವೇಟ್ ಮಾಡ್ಕೊಂಡಿರ್ಬೋದು. ಅದಾದ್ಮೇಲೆ ಯಾರೋ ಬೆಂಬಲ ಕೊಟ್ಟಿರ್ಬೇಕು, ಭರವಸೆ ನೀಡಿರ್ಬೇಕು, ಹೋಪ್ಸ್ ಕೊಟ್ಟಿರ್ಬೇಕು. ಸೊ ಅದರಿಂದ ಅವರು ಮತ್ತೆ ಪಬ್ಲಿಕ್ ಮಾಡಿದ್ದಾರೆ. ಬಟ್ ಗೊತ್ತಿಲ್ಲ ಇನ್ನ ಎಷ್ಟು ದಿನ ಇರುತ್ತೆ ಆ ವಿಡಿಯೋ ಪಬ್ಲಿಕ್ ಅಲ್ಲಿ ಅಂತ. ಆದಷ್ಟು ಬೇಗ ಅದು ಡಿಲೀಟ್ ಆಗೋ ಚಾನ್ಸಸ್ ಇದೆ. ಸ್ವಲ್ಪ ಜನ ಈ ವಿಷಯದಲ್ಲಿ ಧರ್ಮ, ಅವನ ಆ ಜಾತಿಯವನು ಈ ಜಾತಿಯವನು ಅಂತಿದ್ದಾರೆ. ಬಟ್ ಈ ವಿಷಯದಲ್ಲಿ ಯಾವುದೇ ಕ್ಯಾಸ್ಟಿಸಮ್ ಬರಲೇಬಾರ್ದು. ಒಂದು ವಿಷಯನ ಒಂದು ವಿಷಯದ ತರ ನೋಡುವಷ್ಟು ಒಂದು ಬುದ್ಧಿನ ಬೆಳೆಸ್ಕೋಬೇಕು. ಜಾತಿ, ರಿಲಿಜಿಯನ್ ಅಂಡ್ ಲ್ಯಾಂಗ್ವೇಜ್ ನ ನೋಡೋದಲ್ಲ. ಈ ವಿಷಯದಲ್ಲಿ ಸುಮಾರು ಜನ ಎಮೋಷನಲ್ ಆಗಿ ಯೋಚನೆ ಮಾಡಕ್ಕೆ ಹೋಗ್ಬಾರ್ದು ಅನ್ಸುತ್ತೆ. ಯಾಕಂದ್ರೆ ಇದು ಎಮೋಷನಲ್ ವಿಚಾರ ಅಲ್ಲ ಆಯ್ತಾ. ಸ್ವಲ್ಪ ಆದ್ರೂ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕು ನಾವಲ್ಲ, ಸರಿನಾ? ನ್ಯಾಯಾಂಗ ಮುಖಾಂತರ ಸೌಜನ್ಯ ಅವರ ಕೇಸಲ್ಲಿ 99% ಜಸ್ಟಿಸ್ ಸಿಗೋದು ಡೌಟ್, ಸಿಗೋದು ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ 99%. ಯಾಕಂದ್ರೆ ಯಾವುದೇ ಪ್ರಾಪರ್ ಎವಿಡೆನ್ಸ್ ಇಲ್ಲ, ಅಲ್ಪ ಸ್ವಲ್ಪ ಇರೋ ಎವಿಡೆನ್ಸ್ ಮುಚ್ಚಾಕ್ಬಿಟ್ಟಿದ್ದಾರೆ ಆಗ್ಲೇನೆ. ಅಂತ CBI ಆಫೀಸರೇ ಬಂದು ಏನೂ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಯಾವುದೇ ಪ್ರಾಪರ್ ಎವಿಡೆನ್ಸ್ ಅವರಿಗೆ ಸಿಗ್ಲಿಲ್ಲ. ಸೊ ಈಗ ನೀವೇಳಿ, ಈ ಕೇಸಲ್ಲಿ ಜಸ್ಟಿಸ್ ಸಿಗುತ್ತೆ ಅಂತೀರಾ? ಅಂದ್ರೂ ಜಸ್ಟಿಸ್ ಸಿಗ್ಲೇಬೇಕು ಅಂತ ಇದ್ರೆ, ಇದಕ್ಕೆ ಪರಿಹಾರ ಸಿಗ್ಬೇಕು ಅಂದ್ರೆ, ಇನ್ಸಿಡೆಂಟ್ ಆಯ್ತಲ್ಲ ಆ ಸಮಯದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂಥ ಆಫೀಸರ್ ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ಸ್. ಇನ್ನು ಇದಕ್ಕೆ ಸಂಬಂಧಪಟ್ಟ ಡಾಕ್ಟರ್ಸ್ಗಳು ಇನ್ನ ಯಾರೆಲ್ಲ ಸಂಬಂಧ ಆಗಿದಾರೋ ಅವ್ರನ್ನೆಲ್ಲಾರ್ನು ಮತ್ತೆ ತನಿಖೆಗಾಗಿ ಒಳಪಡಿಸಬೇಕು. ಅಟ್ಲೀಸ್ಟ್ ಆಗ್ಲಾದ್ರೂ ಸತ್ಯ ಆಚೆ ಬರ್ಬೋದು. ಯಾಕಂದ್ರೆ ಇವರೇ ಅಲ್ವಾ ಮೇನ್ ಕಾರಣ ಆ ಎವಿಡೆನ್ಸ್ ನ ಮುಚ್ಚಾಕೋಕೆ, ಇವರಿಂದನೇ ಅಲ್ವಾ ತನಿಖೆಯ ದಿಕ್ಕು ಬದಲಾಗಿದ್ದು. ಈಗ ಈ ಕೇಸ್ನಲ್ಲಿ ಅಪರಾಧಿನೇ ಇಲ್ಲ, ಮತ್ತಿನ್ಯಾರ್ ಮಾಡಿದ್ದು? ಹಾಗಾದ್ರೆ ಸೌಜನ್ಯ ಅವರ ಮೇಲೆ ಅನ್ಯಾಯ ಮಾಡಿದವರು ಯಾರು? ಆ ನಿಜವಾದ ಅಪರಾಧಿ ಎಲ್ಲಿದ್ದಾನೆ? ಇದೇ ಪ್ರಶ್ನೆ ಜನರಲ್ಲಿ ಕಾಡ್ತಿರೋದು. ಮತ್ತೆ ಈ ಕೇಸಿಂದ ನಾವೇನ್ ಥಿಂಕ್ ಮಾಡ್ಬೇಕು, ನಾವೇನ್ ತಿಳ್ಕೋಬೇಕು, ನಾವೇನ್ ಕಲ್ತ್ಕೋಬೇಕು ಅಂದ್ರೆ ಫ್ಯೂಚರ್ ಅಲ್ಲಿ ಸೌಜನ್ಯ ಅವ್ರಿಗೆ ಆದ ರೀತಿ ಮತ್ತಿನ್ಯಾರಿಗೂ ಆಗ್ಬಾರ್ದು. ಪವರ್ಫುಲ್ ವ್ಯಕ್ತಿಗಳು ಒಂದು ಕೇಸ್ನ ಈ ರೀತಿಯಾಗಿ ಮುಚ್ಚಾಕೋ ಹಾಗೆ ಆಗ್ಬಾರ್ದು. ಸೊ ನಾವು ಇದನ್ನ ಅರ್ಥ ಮಾಡ್ಕೋಬೇಕು, ಈ ತರ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಎಮೋಷನಲ್ ಆಗಿ ಬಾಯಿ ಬಡ್ಕೊಂಡು ಮತ್ತೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗೆ, ಸ್ಟೋರಿಗೆ, ಪೋಸ್ಟ್ಗೆ ಹಾಕೋದ್ರಿಂದ ಏನು ಯೂಸ್ ಇಲ್ಲ ಅನ್ಸುತ್ತೆ. ನಾನು ನಿಮ್ಗೆಲ್ಲ ಒಂದೆರಡು ಎಕ್ಸಾಂಪಲ್ ಇಂದ ನಿಮ್ಗಿನ್ನ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡೋಕೆ ಟ್ರೈ ಮಾಡ್ತೀನಿ, ಆಯ್ತಾ? ಜನರು ಎಷ್ಟು ಎಮೋಷನಲ್ ಅಂದ್ರೆ, ಕೋವಿಡ್ ಟೈಮಲ್ಲಿ ನೀವೆಲ್ಲ ನೋಡಿರ್ತೀರಾ, ಸರಿನಾ? ಕೋವಿಡ್ ಟೈಮ್ನ ಬಿಸ್ನೆಸ್ ಮಾಡ್ಕೊಂಡಿದ್ರು. ಏನ್ ನ್ಯೂಸಲ್ಲಿ ಹೇಳ್ತಿರೋ ಅದನ್ನೇ ನಾವು ನಂಬ್ತಿದ್ವಿ, ಯಾವ್ದು ರಿಸರ್ಚ್ ಮಾಡಿರ್ಲಿಲ್ಲ. ಯಾವುದೇ ಒಂದು ವಿಡಿಯೋ ಕೂಡ, ಯಾವುದೇ ಒಂದು ವಿಡಿಯೋನ ನೀವು ಬ್ಲೈಂಡ್ ಆಗಿ ನಂಬೋಕೆ ಹೋಗ್ಬೇಡಿ, ಆಯ್ತಾ? ಸ್ವಲ್ಪನಾದ್ರೂ ರಿಸರ್ಚ್ ಮಾಡಿ ನೀವು. ಕೆಲವು ವರ್ಷದ ಹಿಂದೆ ಹೈದರಾಬಾದ್ ಅಲ್ಲಿ ಒಬ್ಬರ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ಅವಾಗ ಒಂದು 4 ಜನ ಸಿಗಾಕೋತಾರೆ. ಆದ್ರೆ ಅವ್ರಿನ್ನೂ ಅಪರಾಧಿಗಳು ಅಂತ ಇನ್ನ ಪ್ರೂವ್ ಆಗಿರಲ್ಲ. ಅವರನ್ನ ಆರೋಪಿ ಅಂತ ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡೋಕು ಮುನ್ನವೇ ಜನರು ಎಮೋಷನ್ ಇಂದ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಗಲ್ಲಿಗಾಕಿ ಅಥವಾ ಶೂಟ್ಔಟ್ ಮಾಡಿ ಬಿಸಾಕಿ ಅಂತ ಈ ತರ ತುಂಬಾನೇ ಗವರ್ನಮೆಂಟ್ಗೆ ಪ್ರೆಷರ್ ಆಯ್ತು. ಆಮೇಲೆ ಏನಾಯ್ತು ಅಂದ್ರೆ ಆ 4 ಜನನ ಪೊಲೀಸರು ಶೂಟ್ಔಟ್ ಮಾಡ್ಬಿಡ್ತಾರೆ. ಆ ಪೊಲೀಸರು ಯಾಕೆ ಶೂಟ್ಔಟ್ ಮಾಡಿದ್ರು ಅಂತ ರೀಸನ್ ಕೊಟ್ಟಿದ್ದು ಹೀಗೆ: ಅವರು ಗನ್ ಕಿತ್ಕೊಂಡ್ರು, ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರು, ನಮ್ಮ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಶೂಟ್ ಮಾಡಬೇಕಾಗಿ ಬಂತು ಅಂತ. ಎಂಥ ರೀಸನ್ ಕೊಟ್ರು ನೋಡು ಪೊಲೀಸರು. ಆದರೆ ನಮಗೊತ್ತು, ಇಂಥ ಎಷ್ಟೋ ಸೀನ್ಸ್ಗಳು ಮೂವೀಸಲ್ಲಿ ನೋಡಿದೀವಿ ನಾವು ಅಂತ. ಯಾವುದು ನಿಜ ಯಾವುದು ಸುಳ್ಳು ಅಂತ ಈಗ ತಿಳ್ಕೊಳ್ಳಿ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಆಯ್ತಾ? ಹೌದು, ನಮಗೆ ಕ್ವಿಕ್ ಇನ್ಸ್ಟೆಂಟ್ ಆಗಿ ಜಸ್ಟಿಸ್ ಸಿಕ್ತು ಅಲ್ಲಿ. ಆದರೆ ಒಂದ್ಸಲ ಯೋಚನೆ ಮಾಡಿ, ಈ ಒಂದು ಅಪರಾಧ ಬೇರೆ ಯಾರೋ ಪವರ್ಫುಲ್ ವ್ಯಕ್ತಿ ಅವರ ಮಗ ಮಾಡಿ ಆ ಜಾಗದಲ್ಲಿ ಇವ್ರನ್ನ ತಂದು ಫಿಟ್ ಮಾಡಿದ್ರೆ ಹೇಗಿರುತ್ತೆ ಅಂತ just think about it. But ಅವರು ಏನೂ ತಪ್ಪು ಮಾಡಿರಲ್ಲ, ಇಷ್ಟು ದುಡ್ಡು ಕೊಡ್ತೀನಪ್ಪ ಸರೆಂಡರ್ ಆಗು ಅಂತ ಹೇಳ್ತಾರೆ. ಮತ್ತೆ ಈ ವಿಷಯ ಪೊಲೀಸವ್ರಿಗೂ ಗೊತ್ತಿರುತ್ತೆ. ಸುಮ್ಮನೆ ಜಸ್ಟ್ ಒಂದು ಮೂವಿ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, SSP ಸಪ್ತ ಸಾಗರದ ಆಚೆಯಲ್ಲೋ ಸೈಡ್ ಎ, ಅಲ್ಲಿ ಆ ಮೂವಿ ನೀವು ನೋಡಿರ್ತೀರಾ ಅನ್ಸುತ್ತೆ. ಮಾಡದೇ ಇರೋ ತಪ್ಪಿಗೆ ದುಡ್ಡಿನ ಕೊರತೆಗಾಗಿ ಮನು ಅವರು ಸರೆಂಡರ್ ಆಗ್ತಾರೆ ಅಲ್ವಾ? ಸೊ ಈ ತರ ಯಾಕೆ ಆಗಿರ್ಬಾರ್ದು ಅಂತ ಜಸ್ಟ್ ಥಿಂಕ್ ಮಾಡಿ ಅಷ್ಟೇ. ನಾವು ಜಸ್ಟಿಸ್ ಜಸ್ಟಿಸ್ ಅನ್ಕೊಂಡು ಬೇಗ ನ್ಯಾಯ ಸಿಗ್ಬೇಕು ಅಂತ ಯಾಕೆ ನಿಜವಾದ ಆರೋಪಿನ ನಾವು ಈಚೆ ಇರೋಕೆ ಬಿಟ್ಟಿರಬಾರ್ದು? ಯಾಕೆ ಆಗಿರ್ಬಾರ್ದು ಈ ತರ?
ಸೊ ಈ ತರ ಆಗೋ ಚಾನ್ಸಸ್ ತುಂಬಾನೇ ಇದೆ. ಸೊ ಯಾವ್ದನ್ನೇ ಆದ್ರೂ ಅಷ್ಟು ಬೇಗ ಬ್ಲೈಂಡ್ ಆಗಿ ನಂಬಕ್ಕೆ ಹೋಗ್ಬೇಡಿ, ಆಯ್ತಾ? ಈಗಿನ ನ್ಯೂಸ್ ಚಾನೆಲ್ಸ್ ಮತ್ತೆ ಯೂಟ್ಯೂಬ್ ಅಲ್ಲಿ ಹಾಕೋದೆಲ್ಲ ಯಾವುದು ಅಷ್ಟಾಗಿ ಸಡನ್ ಆಗಿ ಜಡ್ಜ್ಮೆಂಟ್ಗೆ ಬರೋಕೆ ಹೋಗ್ಬೇಡಿ. ಈ ಮೀಡಿಯಾ ವಿಷಯಕ್ಕೆ ಬಂದ್ರೆ ನನಗೊಂದು ವಿಚಾರ ತಲೆಗೆ ಬರುತ್ತೆ ಗುರು. ಆ ವಿಚಾರ ಏನು ಅಂದ್ರೆ, ರೀಸೆಂಟ್ ಆಗಿ ಡಿಬಾಸ್ ಅವ್ರದ್ದು ಮ್ಯಾಟರ್ ಆಯ್ತು. ಅದ್ರ ಬಗ್ಗೆ ತುಂಬಾ ಮಾತಾಡ್ತಿದಂತ ಈ ಮೀಡಿಯಾದವರು ಈ ವಿಚಾರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಟ್ರೆಂಡಿಂಗ್ ಅಲ್ಲಿ ಓಡ್ತಿದೆ ಅಂತ ಅವ್ರಿಗೂ ಗೊತ್ತು, ಆದ್ರೂ ಯಾಕೆ ಮಾತಾಡ್ತಿಲ್ಲ? ಯಾಕೆ ನೋಟಿಸ್ ಬರುತ್ತೆ ಅಂತ ಭಯನ, ಇಲ್ಲ ಮತ್ತೇನಾದ್ರು ಇದೆಯಾ? ಮತ್ತೆ ಸೌಜನ್ಯ ಅವರಿಗೆ ಆದಂತ ರೀತಿ ಮತ್ತೆ ಲಕ್ಷಾಂತರ ಮಹಿಳೆಯರಿಗೆ ಆಗ್ತಿರುವಂತ ರೇಪ್ ವಿಷಯದಲ್ಲಿ ಇನ್ನೂ ಯಾವುದಕ್ಕೂ ಜಸ್ಟಿಸ್ ಸಿಕ್ಕಿಲ್ಲ, ಎಲ್ಲದಕ್ಕೂ ಸಿಗಬೇಕು. ಈಗ ಸೌಜನ್ಯ ಅವರ ಕೇಸು ಏನ ವಿಡಿಯೋ ವೈರಲ್ ಆಗ್ತಿದೆ, ಟ್ರೆಂಡಿಂಗ್ ಅಲ್ಲಿ ಇದೆ. ಟ್ರೆಂಡಿಂಗ್ ಅಲ್ಲಿ ಇರೋ ತನಕ ಮಾತ್ರ ಅಲ್ಲ ಸೋಷಿಯಲ್ ಮೀಡಿಯಾದಲ್ಲಿ Justice for Soujanya ಅನ್ಕೊಂಡು ಇರೋದಲ್ಲ ಸರಿ. ನನಗನ್ಸೋ ಪ್ರಕಾರ ಈ ನ್ಯೂಸು, ಈ ವಿಡಿಯೋ Justice for Soujanya ಅನ್ನೋದು ಟ್ರೆಂಡಿಂಗ್ ಅಲ್ಲಿ ಇರೋ ತನಕ ಮಾತ್ರ ಅನ್ಸುತ್ತೆ. ಹೇಳ್ತೀನಿ ಕೇಳಿ, ಈ ನ್ಯೂಸ್ ನ ಜನರು ಟ್ರೆಂಡಿಂಗ್ ಅಲ್ಲಿ ಇರೋ ತನಕ ಮಾತ್ರ ಮಾತಾಡ್ತಾರೆ, ಆಮೇಲೆ ಅವರವರ ಕೆಲಸದಲ್ಲಿ ಬ್ಯುಸಿ ಆಗೋಯ್ತಾರೆ. ಈ ತರ ಆಗ್ಬಾರ್ದು, ಸರಿನಾ? ಮತ್ತೆ ಹೊಸ ಟ್ರೆಂಡಿಂಗ್ ನ್ಯೂಸ್ ಏನ್ ಬರುತ್ತೆ, ಈ ನ್ಯೂಸ್ ನ ಕ್ಲೋಸ್ ಮಾಡಿ ಆ ನ್ಯೂಸ್ ಬಗ್ಗೆ ಮಾತಾಡೋದಲ್ಲ. ಮತ್ತೆ March 22 RCB versus KKR ಅಂತ IPL match ಬಗ್ಗೆ ಮಾತಾಡೋದಲ್ಲ, ಸರಿನಾ? ಜಸ್ಟಿಸ್ ಸಿಗೋ ತನಕ ಹೋರಾಟ ಮಾಡಬೇಕು, ಇದೊಂದೇ ವಿಷಯ ಅಲ್ಲ, ಎಲ್ಲಾ ವಿಷಯದಲ್ಲೂ. ಮತ್ತೆ ಸಮೀರ್ ಅವರು ಒಂದು ದೊಡ್ಡ ತಪ್ಪು ಮಾಡಿರ್ಬೋದು. ಅವರು ವಿಡಿಯೋದಲ್ಲಿ ಹೇಳ್ತಾರೆ ನಾವು ಒರಿಜಿನಲ್ ನೇಮ್ನ ಯೂಸ್ ಮಾಡಲ್ಲ, ವಿಡಿಯೋಗೆ ತೊಂದರೆ ಆಗುತ್ತೆ ಅಂತ. ಬಟ್ ಅದೇ ಅವರು ಮಾಡಿದ್ದು ಮಿಸ್ಟೇಕ್. ಆಕ್ಚುಲ್ ಆಗಿ ಏನಾಗ್ಬೋದು ಅಂದ್ರೆ, ಈ ಸೌಜನ್ಯ ಅವರ ಕೇಸ್ ವಿಡಿಯೋನ ಒನ್ಸ್ ಚೆಕ್ ಮಾಡಿದ್ರೆ ನಾವು ಕೆಲವು ನ್ಯೂಸ್ ಚಾನೆಲ್ ಸೌಜನ್ಯ ಅವರ ಕೇಸ್ ಬಗ್ಗೆ ಮಾತ್ರ ಮಾತಾಡಿದ್ದಾರೆ ಅಷ್ಟೇ. ಈ ಕೇಸ್ಗೆ ಯಾರು ಕಾರಣ ಆಗಿರಬಹುದಾದಂತ ವ್ಯಕ್ತಿಯ ಬಗ್ಗೆ ಅವರು ಮಾತಾಡಿಲ್ಲ. ಯಾಕಂದ್ರೆ ಕೋರ್ಟ್ ಇಂದ ಸ್ಟೇ ಆರ್ಡರ್ ನ ತಗೊಂಡ್ ಬಂದಿರ್ತಾರೆ. ಸೊ ಇದುವರೆಗೂ ಅವ್ರ ಹೆಸರನ್ನ ಹೆಚ್ಚಾಗಿ ಎಲ್ಲೂ ಯೂಸ್ ಮಾಡಿಲ್ಲ ಅನ್ಸುತ್ತೆ. ಮತ್ತೆ ಸುಮಾರು ಜನ ತಪ್ಪು ತಿಳ್ಕೊಂಡಿದೀರಾ. ಅದು ಏನಂದ್ರೆ, ನೀವು ಯಾವ್ದೋ ಒಂದು ವಿಡಿಯೋದಲ್ಲಿ ಯಾವ್ದೋ ಒಂದು ವಿಚಾರ ಬಗ್ಗೆ ಮಾತಾಡುವಾಗ ಒಬ್ಬರ ವ್ಯಕ್ತಿಯ ಹೆಸರನ್ನ ತಗೊಳ್ದೇನೆ ಇಂಡೈರೆಕ್ಟ್ ಆಗಿ ಹೇಳಿದ್ರೆ ಅದರಿಂದ ನನಗೇನು ಪ್ರಾಬ್ಲಮ್ ಆಗಲ್ಲ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕಂದ್ರೆ ಸೆಕ್ಷನ್ 499 ಎಕ್ಸ್ಪ್ಲನೇಷನ್ ನಂಬರ್ 4ನ ಒಂದ್ಸಲಿ ಚೆಕ್ ಮಾಡಿ, ಅವಾಗಲೇ ಗೊತ್ತಾಗುತ್ತೆ ನಿಮ್ಗೆ. ನೀವು ಯಾವುದಾದ್ರೂ ಒಂದು ವ್ಯಕ್ತಿಯ ಬಗ್ಗೆ ಡೈರೆಕ್ಟ್ ಆರ್ ಇಂಡೈರೆಕ್ಟ್ಲಿ ಆ ಪರ್ಸನ್ ನೇಮ್ ತಗೊಳ್ಳೇಬೇಕು ಅಂತ ಏನಿಲ್ಲ. ನೀವು ಮಾಡ್ತಿರೋ ವಿಡಿಯೋದಲ್ಲಿ ನೋಡೋ ಜನರಿಗೆ ಇದು ಡಿಫಮೇಟಿವ್ ಕೇಸ್ ಅನ್ಸಿದ್ರೆ ಸಾಕು. ನಾವು ಯಾವುದೇ ವ್ಯಕ್ತಿಯ ಬಗ್ಗೆ ಇಂಡೈರೆಕ್ಟ್ ಆಗಿ ಡ್ಯಾಮೇಜ್ ಮಾಡ್ತಾ ಇದ್ರೆ ಅದು ಡೈರೆಕ್ಟ್ ಆಗೇನೆ ಡಿಫಮೇಷನ್ ಕೇಸ್ ಆಗುತ್ತೆ. ಆ ಪರ್ಸನ್ ನಮ್ಮ ಮೇಲೆ ಕೇಸ್ ಹಾಕ್ಬೋದು.
ಈಗ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಥಿಂಕ್ ಮಾಡಿ, ಅಕಸ್ಮಾತ್ ಇದು ಸಮೀರ್ ಅವರಿಗೆ ಆದ್ರೆ ಏನಾಗುತ್ತೆ ಅಂತ. ಆ ಪವರ್ಫುಲ್ ವ್ಯಕ್ತಿ ಅನ್ನೋ ತುಂಬಾ ದುಡ್ಡಿದೆ, ದೊಡ್ಡ ದೊಡ್ಡ ಲಾಯರ್ನ ಇಟ್ಟು ಹೆಂಗೋ ಮೂವ್ ಮಾಡ್ತಾರೆ. ಬಟ್ ಇವರ ಕತೆ ಏನು? ಸೊ ಇದೆಲ್ಲ ನೋಡ್ತಿದ್ರೆ ನನಗನ್ಸೋ ಪ್ರಕಾರ ವಿಡಿಯೋ 99% ಡಿಲೀಟ್ ಆಗೋ ಚಾನ್ಸಸ್ ಇದೆ. ಮತ್ತೆ ಇವರ ಮೇಲೆ ಕೇಸ್ ಕೂಡ ಫೈಲ್ ಆಗ್ಬೋದು. ಎಲ್ಲ ಆ 99% ಆ ಪವರ್ಫುಲ್ ವ್ಯಕ್ತಿಯ ಮೇಲೇನೆ ಡಿಪೆಂಡ್ ಆಗಿದೆ. ಯಾಕಂದ್ರೆ ನವೆಂಬರ್ 2013 ಅಲ್ಲಿ ಈ ಟಾಪಿಕ್ ಬಗ್ಗೆ ಯಾರೆಲ್ಲ ಮಾತಾಡಿದ್ದಾರೆ ಅವ್ರ ಮೇಲೆ ಎಲ್ಲರಿಗೂ ಕೇಸ್ ಫೈಲ್ ಆಗಿದೆ. ಯಾರ ಮೇಲೆ ಅಂದ್ರೆ ಮಹೇಶ್ ಶೆಟ್ಟಿ ಮತ್ತೆ ತಿಮ್ರೊಡ್ಡಿ ಅವರ ಮೇಲೆ ಕೇಸ್ ಫೈಲ್ ಆಗಿದೆ.
ಆದ್ರೆ 12 ವರ್ಷ ಆದ್ರೂ ಜಡ್ಜ್ಮೆಂಟ್ ಸಿಕ್ಕಿಲ್ಲ ಇನ್ನು. ಮತ್ತೆ ಸ್ವಲ್ಪ ಜನಕ್ಕೆ Dharmasthala ಟೆಂಪಲ್ ಹಿಂದೂ ಟೆಂಪಲ್ ಅಥವಾ ಜೈನ್ ಟೆಂಪಲ್ ಅಂತ ಕನ್ಫ್ಯೂಷನ್ ಇದೆ. ಇದು ಈಗಿನ ನ್ಯೂಸ್ ಅಲ್ಲ, ಮುಂಚೆಯಿಂದನೂ ನ್ಯೂಸ್ ಇದೆ ಇದು. Dharmasthala ದೇವಾಲಯ ಹಿಂದೂ ಟೆಂಪಲ್, ಆದ್ರೆ ನಡ್ಸ್ಕೊಂಡು ಹೋಗ್ತಾ ಇರೋದು ಜೈನ್ ಸಮುದಾಯ ಅವರು. ಇದು ಅವಾಗ್ಲೇನೆ ಆಗಿರೋದಂತ ಇದು. ಮತ್ತೆ ಸ್ವಲ್ಪ ಜನ ಏನ್ ಅಂತಿದ್ದಾರೆ ಅಂದ್ರೆ ಇದ್ರ ಬಗ್ಗೆ, ಒಬ್ಬ ಮನುಷ್ಯ 1000 ಒಳ್ಳೆ ಕೆಲಸ ಮಾಡಿದ್ರು ಅವನ ಅರಿವಿಲ್ದೇನೆ ಯಾವುದೋ ಒಂದು ತಪ್ಪಿಗೆ ಅವರ ಸಂಪೂರ್ಣ ಮನೆತನವನ್ನು, ಜಾತಿಯನ್ನು ಮತ್ತೆ ವ್ಯವಹಾರವನ್ನು ಎಲ್ಲಕ್ಕಿಂತ ಮೇಲಾಗಿ ಕೋಟ್ಯಾಂತರ ಭಕ್ತಾದಿಗಳು ಹಸಿದು ಬಂದಾಗ ಹೊಟ್ಟೆ ತುಂಬ ಅನ್ನ ಹಾಕಿ, ದಣಿದವರ ದೇಹಕ್ಕೆ ನೀರು ಕೊಟ್ಟು, ಮಕ್ಕಳಿಗೆ ಎಜುಕೇಶನ್ ಕೊಟ್ಟು ಧರ್ಮಸ್ಥಳವನ್ನ ಡೆವಲಪ್ ಮಾಡ್ಕೊಂಡು ಬಂದಿರುವ ಈ ಕೈಗಳಿಗೆ ಯಾರೋ ಮಾಡಿರುವ ಕಳಂಕದ ರಕ್ತವನ್ನು ಇವ್ರ ಮೇಲೆ ಹಾಕ್ತಿದ್ದಾರೆ. ಮತ್ತೆ ಹಿಂದೂ ಟೆಂಪಲ್ ನ ಗೌರ್ಮೆಂಟ್ ಕಂಟ್ರೋಲ್ಗೆ ಕೊಡೋ ವಿಷಯದಲ್ಲಿ
ಕೊಡೋ ವಿಷಯದಲ್ಲಿ ಅವತ್ತು ಅವರು ಇದು ಜೈನ್ ಟೆಂಪಲ್ ಅಂತ ಹೇಳಿ ಅವರೇ ಈ ದೇವಸ್ಥಾನನ ಅದರ ಆಡಳಿತನ ತಮ್ಮಲ್ಲೇ ಉಳಿಸ್ಕೊಳ್ಳದೆ ಹೋಗಿದ್ರೆ ಇವತ್ತು ಧರ್ಮಸ್ಥಳದಲ್ಲಿ ತುಂಬಾ ಹುಂಡಿ ಕಾಸು ಬೇರೆ ಧರ್ಮಗಳ ಉದ್ಧಾರಕ್ಕೆ ಶ್ರಮಿಸ್ತಿರೋ ಸರ್ಕಾರದ ಕೈ ಸೇರಿ ಎಲ್ಲಿಗೆ ಹೋಗಿ ತಲುಪ್ತಿತ್ತು ಅನ್ನೋದನ್ನ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಇವತ್ತಿಗೂ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿರೋ ಶ್ರದ್ಧೆ, ಸ್ವಚ್ಛತೆ ಮತ್ತು ವ್ಯವಸ್ಥೆ ನೋಡ್ತಾ ಇದ್ರೆ ಯಾಕೆ ನಮ್ಮ ಬೇರೆ ದೇವಸ್ಥಾನಗಳು ಈ ರೀತಿ ಇಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ.
ಬಸ್ಗಳು ಹೋಗದೆ ಇರುವಂತ ಜಾಗದಲ್ಲಿ ಇವತ್ತು SDM university, SDM degree ಕಾಲೇಜ್ಗಳು, SDM ತಾಂತ್ರಿಕ ವಿದ್ಯಾಲಯಗಳು, ಟೆಕ್ನಿಕಲ್ ಕಾಲೇಜಸ್ ಹೀಗೆ ಇನ್ನೂ ಹಲವಾರು ಸಮಾಜಮುಖಿ ಕೆಲಸ ಮಾಡಿ ಅಲ್ಲಿ ಸುತ್ತಮುತ್ತ ಇರೋ ಎಲ್ಲ ಜನರಿಗೆ ಬಾಳಿನ ದೀಪ ಆಗಿರೋರು
ಆಗಿರೋ ವ್ಯಕ್ತಿಯ ಬಗ್ಗೆ ಖರ್ಚಿಗೆ ಕಾಸು ಮಾಡ್ಕೊಳ್ಳೋಕೆ ಗ್ಯಾಮ್ಲಿಂಗ್ ನ ಪ್ರಮೋಟ್ ಮಾಡ್ತಿದ್ದ ವ್ಯಕ್ತಿ ಒಬ್ಬ ಯೂಟ್ಯೂಬ್ ಅಲ್ಲಿ
ವಿಡಿಯೋನ ಅಪ್ಲೋಡ್ ಮಾಡಿ, ಆ ವಿಡಿಯೋ ನೀವೆಲ್ಲ ನೋಡಿ ವಿತೌಟ್ ಎವಿಡೆನ್ಸ್ ಸಡನ್ ಜಜ್ಮೆಂಟ್ಗೆ ಬಂದು ಅದ್ರ ಬಗ್ಗೆ ಹೆಂಗ್ ಬೇಕ್ ಹಂಗೆ ಪೋಸ್ಟು, ರೀಲ್ಸು, ಸ್ಟೋರಿಲಿ ಹಾಕೊಳ್ಳೋ ಮುನ್ನ ನೀವು ಎಷ್ಟು ಬಾರಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿದೀರಾ ಅಂತ ನಿಮಗೆ ನೀವೇ ಕ್ವಶನ್ ಮಾರ್ಕ್ ಹಾಕೊಳ್ಳಿ.
ಪೊಲೀಸ್ ಆಫೀಸರ್ಸ್ ನ ಮಿಸ್ಲೀಡಿಂಗ್ ಇನ್ವೆಸ್ಟಿಗೇಷನ್ ಇಂದ ಸಂತೋಷ್ ರಾವು ತನ್ನ ಜೀವನದ 8-10 ವರ್ಷನ ಜೈಲಲ್ಲಿ ಕಳೆದು ಫೈನಲಿ ರಿಲೀಸ್ ಆಗ್ತಾನೆ.
ನಾನು ಹೇಳುವುದು ಸಂತೋಷ ಜೈಲಲ್ಲಿ ಗೀಲಲ್ಲಿ ಹೇಳಿದ ಎಲ್ಲಾ ಒಂದು ಮಾತನ್ನು ಆಧರಿಸಿ ಹೇಳುವುದಾದ್ರೆ, ಅವನು ಹೇಳೋದು 4 ಮಂದಿ ಬೇರೆಯವರು, ನಾನು ಒಬ್ಬನೇ ಮಾಡಿದ್ದಲ್ಲ, 4 ಮಂದಿ ಬೇರೆಯವರಿದ್ದು ಹುಡುಗಿಯನ್ನು ತಂದು ಇಲ್ಲಿ ಮಲಗಿಸುವಾಗ ನನ್ನನ್ನು ಬಲಾತ್ಕಾರ ಆಗಿ ಅವಳ ಮೇಲೆ ತಳ್ಳಿದ್ರು ಅನ್ನುವಂಥದ್ದನ್ನು ಅವನು ಹೇಳ್ತಿರ್ತಾರೆ.
ಬಟ್ ನಾನು ನಾರ್ಮಲ್ ಜನರು ಇದನ್ನ ಯಾವ ರೀತಿ ನೋಡ್ತಿದ್ದಾರೆ ಅಂತ ಹೇಳ್ತಿರೋದಷ್ಟೇ. ಇವಾಗ ಸಮೀರ್ ಅವ್ರಿಗೆ FIR ದಾಖಲೆ ಆಗಿದೆ.
ಯೂಟ್ಯೂಬರ್ ಸಮೀರ್ ವಿರುದ್ಧ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಪೊಲೀಸರು ದೂರನ್ನ ದಾಖಲಿಸಿಕೊಂಡು ಆತನ ವಿರುದ್ಧ FIR ಅನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ.
ನೋಡೋಣ ಇನ್ನು ಮುಂದೆ ಏನೆಲ್ಲ ಆಗ್ಬೋದು ಅಂತ. ಬಟ್ ಹೋಪ್ ಫಾರ್ ಬೆಸ್ಟ್, ಎಲ್ಲ ಒಳ್ಳೇದಾದ್ರೆ ಸಾಕು.